ಮ್ಯಾಮ್, ಇವಾಗ ತಾನೇ kaatera ಸಿನಿಮಾ ನೋಡ್ಕೊಂಡ್ ಬಂದ್ರಿ, ಹೇಗೆ ಅನಿಸ್ತು ಮ್ಯಾಮ್ ಸಿನಿಮಾ ನೋಡಿ?
ತುಂಬ ಚೆನ್ನಾಗಿತ್ತು. ನಾನು ಅವಾಗಲೇ ಹೇಳಿದೆ that first cinema ನಾನು ಹಂಡ್ರೆಡ್ ಪರ್ಸೆಂಟ್ ಫ್ಯಾನ್ ಆಗಿ ನೋಡಿದೆ ಸಿನಿಮಾನ. I feel ನಂಗೆ ಒಂದು ಸ್ವಲ್ಪ ಫ್ರೀಡಮ್ ಇದ್ದಿದ್ರೆ ಅಲ್ಲಿ ಮುಂದೆ ಎಲ್ಲ ಥರ ನಿಂತ್ಕೊಂಡು ನಾನು ಡ್ಯಾನ್ಸ್ ಎಲ್ಲ ಮಾಡಿ ನೋಡ್ತಾ ಇದ್ದೆ. ನನಗೆ ಅಷ್ಟು ಖುಷಿ ಆಯಿತು. ಪ್ರತಿಯೊಂದು ಸೀನಲ್ಲೂ ನನಗೆ ರೋಮಾಂಚನ ಆಗ್ತಾ ಇತ್ತು.
ಎಂಟ್ರಿ ಎಲ್ಲ ಯಾವ ಥರ ಬಂದಿದೆ ಮ್ಯಾಮ್? ಅದೇ ನಾರ್ಮಲ್ ಎಂಟ್ರಿ ಥರ ಇಲ್ಲ, ಎಂಟ್ರಿ ಸೀನ್ ಬಗ್ಗೆ ಟಾಕ್ ಇದೆ, ಯಾವ ಥರ ಬರ್ತಾ ಇದೆ?
ತುಂಬ ಚೆನ್ನಾಗಿದೆ. I feel ನೀವೆಲ್ಲ ಬಂದು ನೋಡಬೇಕು. ನಾನು ಹೇಳಿದ್ರೆ ಅದು ಸರಿ ಹೋಗಲ್ಲ ಅಂತ ಅನ್ಸುತ್ತೆ. ಎಲ್ಲರೂ ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕಾಗಿರೋವಂಥ ಸಿನಿಮಾ ಇದು.
ಮ್ಯಾಮ್
I feel ಪ್ರತಿಯೊಬ್ಬರು the star cast ಆಗಿರ್ಬೋದು, ಆ್ಯಸ್ ಅ ಟೀಮ್ ಈ ಸಿನಿಮಾ ಗೆದ್ದಿದೆ ಅಂತ ನನಗನ್ಸುತ್ತೆ.
ಮ್ಯಾಮ್ ರಾಧನಾ ಮೇಡಮ್ ಅವರು ನಿಮ್ಮ ಸ್ನೇಹಿತೆ, ಆ್ಯಕ್ಟ್ ಮಾಡೋರೆ, ಸ್ಕ್ರೀನ್ ಮೇಲೆ ನೋಡಿದ್ರಿ, ಹೇಗೆ ಅನಿಸ್ತು?
ತುಂಬ ಖುಷಿ ಆಯಿತು. ಅವಳಿಗೆ ತುಂಬ ಇಷ್ಟ. ಅವಳು ಲಕ್ಕಿ ಅಂತ ಎಲ್ಲರೂ ಹೇಳ್ತಾರೆ, ಬಟ್ I feel ಅವಳು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾಳೆ. ಆ್ಯಂಡ್ ಅವಳಿಗೆ ಸಿಕ್ಕಿರೋ ಈ ಅವಕಾಶಕ್ಕೆ ಅವಳು ವೆರಿ ಡಿಸರ್ವಿಂಗ್ ಅಂತ ನನಗನ್ಸುತ್ತೆ. ಇಷ್ಟ ಅಷ್ಟೇ ಇದ್ದರೆ ಸಾಕಾಗಲ್ಲ, ಅದಕ್ಕೆ ತುಂಬ ಕಷ್ಟಪಡಬೇಕು. ಆ್ಯಂಡ್ ಅವಳು ಆ್ಯಕ್ಚುಲಿ ತುಂಬ ಕಷ್ಟಪಟ್ಟಿದ್ದಾಳೆ, ಪ್ರಯತ್ನ ಪಡ್ತಾ ಇದ್ದಾಳೆ. ಆ್ಯಂಡ್ I feel ಬರೋ ವರ್ಷಗಳಲ್ಲಿ ಮಾಲಾ ಆಂಟಿಗೆ ಮತ್ತು ಅಮ್ಮನಿಗೆ ಎಷ್ಟು ಪ್ರೀತಿ ಕೊಟ್ಟು ಜನ ಎಲ್ಲರೂ ಪ್ರೋತ್ಸಾಹ ನೀಡಿದ್ರು, ಅದೇ ಥರ ಅವಳಿಗೂ ಪ್ರೋತ್ಸಾಹ ನೀಡಿದ್ರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ನಟಿ ಸಿಗ್ತಾಳೆ.
ಮ್ಯಾಮ್, ಇನ್ನೊಂದು ಕಡೆ ಅಮ್ಮ ಸ್ನೇಹಿತೆ ಒಂದ್ ಕಡೆ ಆದ್ರೆ ಅಮ್ಮ ಆ್ಯಕ್ಟ್ ಮಾಡಿದ್ದಾರೆ, ಅಮ್ಮಂದು ಆ್ಯಕ್ಟಿಂಗ್ ಎಲ್ಲ ಯಾವ ಥರ ಇತ್ತು? ಈ ಮೂವಿಯಲ್ಲಿ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದಾರೆ, ಯಾವ ಥರ ನೋಡಿ?
ಅಮ್ಮನ ರೋಲ್ ಆ್ಯಕ್ಚುಲಿ ತುಂಬ ತುಂಬ ಚೆನ್ನಾಗಿದೆ. ಆ್ಯಂಡ್ ಆ ಕಾಂಬಿನೇಷನ್ ನೋಡೋಕೆ ಆ್ಯಕ್ಚುಲಿ ಚೆನ್ನಾಗಿತ್ತು, darshan ಸರ್ ಮತ್ತು ಅಮ್ಮನ ಕ್ಯಾರೆಕ್ಟರ್. I feel ಎಲ್ಲರೂ ಅವ್ರವ್ರ ಪಾತ್ರನ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಆ್ಯಂಡ್ ಅಮ್ಮ ಆ್ಯಕ್ಚುಲಿ ತುಂಬ ಮುದ್ದಾಗಿ ಕಾಣ್ತಾರೆ. ಆ್ಯಂಡ್ ಅಮ್ಮನ ಎಮೋಷನ್ಸ್, ಅಮ್ಮ ಇಡೀ ಅವರು ಚಿತ್ರರಂಗದಲ್ಲಿ ಮಾಡ್ಕೊಂಡು ಬಂದಿರೋ ಥರನೇ ಈ character is very emotional, very nice. ಚಿತ್ರಕ್ಕೂ ಒಂದು ವೇಟೇಜ್ ಎವ್ರಿ ಕ್ಯಾರೆಕ್ಟರ್.
ಮ್ಯಾಮ್, ಇನ್ನೊಂದು ನಿಮ್ಮ ಇಡೀ ಫ್ಯಾಮಿಲಿ ಕಲಾವಿದರ ಸ ಇದು ಫ್ಯಾಮಿಲಿ, ನೀವು ಯಾವಾಗ ಡೆಬ್ಯೂ ಮಾಡ್ತೀರಾ ಅಂತ ಫುಲ್ ಟ್ರೆಂಡಿಂಗ್ ಇದೆ. ನಿಮಗೂ ಟ್ಯಾಗ್ ಮಾಡ್ತಿರ್ತಾರೆ ಕೆಲವೊಂದ್ಸತಿ, ನೋಡಿರ್ತೀರ ಸೋಷಿಯಲ್ ಮೀಡಿಯಾಗಳಲ್ಲಿ ಕಮೆಂಟ್ಸ್ ಎಲ್ಲ ಟ್ಯಾಗ್ ಮಾಡ್ತಿರ್ತಾರೆ. ನಿಮ್ದು ಯಾವ ಯಾವ ಥರ ಪ್ಲಾನ್ ಮಾಡಿದ್ದೀರಾ, ತಯಾರಿ ಮಾಡ್ಕೋತಾ ಇದ್ದೀರಾ?
ಪ್ಲ್ಯಾನಿಂಗ್ ಅಂತ ಏನಿಲ್ಲ, ಬಟ್ ತಯಾರಿ ಹೌದು ಮಾಡ್ತಾ ಇದ್ದೀನಿ. ಅಭಿನಯಕ್ಕಿಂತ ನನಗೆ ಹಾಡುಗಾರಿಕೆಯಲ್ಲಿ ಇಂಟ್ರೆಸ್ಟ್ ಇದೆ. ಸೊ ನಾನು ಎರಡರಲ್ಲೂ ಎಲ್ಲದರಲ್ಲೂ ಟ್ರೈನಿಂಗ್ ತಗೊತಾ ಇದ್ದೀನಿ, ಎಲ್ಲ ಕ್ಲಾಸಸ್ ಮಾಡ್ತಾ ಇದ್ದೀನಿ. ನೋಡೋಣ, ವಿತ್ ಗಾಡ್ಸ್ ಪ್ಲ್ಯಾನ್ ನೋಡೋಣ.
Thank you ma'am.
Thank you.